Hey guys, welcome back to my YouTube channel. After a very very long time ನಾವು ಫ್ಯಾಮಿಲಿ ಡೇ ಔಟ್ ಹೋಗ್ತಾ ಇದ್ದೀವಿ. ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೋಗ್ತಾನೆ ಅಪ್ಡೇಟ್ ಮಾಡ್ತೀನಿ. Let's get going.
Journey ಮಾಡೋಕ್ಕೂ ಮುಂಚೆ ದೇವ್ರಿಗೆ ಪ್ರಾರ್ಥನೆ ಮಾಡಲೇಬೇಕು. ಸೊ ನಮ್ಮ ಗಣೇಶನಿಗೊಂದು ಹೂವು ಇಟ್ಟು ನಮ್ಮಮ್ಮ ಕಾರ್ಗೂ ಪೂಜೆ ಮಾಡಿದ್ರು. ನಾವು ಆಲ್ಮೋಸ್ಟ್ ಹೊರಟಾಗ ಆರೂವರೆ ಆ ಥರ ಆಗಿತ್ತು. ಆನ್ the way ಹೋಗ್ತಾ ಹನುಮಾನ್ ಚಾಲೀಸ ಹಾಡ್ಕೊಂಡು ಹೋದ್ವಿ. ಟು ಬಿ ವೆರಿ ಆನೆಸ್ಟ್, ನನಗೆ ಜರ್ನಿ ಆ್ಯಕ್ಚುಲಿ ಇಷ್ಟ ಇಲ್ಲ. ಟ್ರೈನ್ ಜರ್ನಿ ಮಾತ್ರ ಇಷ್ಟ. ಕಾರು ಯಾವುದಾದ್ರೂ ಆಗಿರ್ಬೋದು, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. I honestly always feel ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ಇಮಿಡಿಯೇಟಾಗಿ ಹೋಗ್ಬಿಡ್ಬೇಕು ಅನ್ನೋ ಥರ ಇರಬೇಕಾಗಿತ್ತು ಅಂತ. ಸ್ವಲ್ಪ ಹೊತ್ತು ಜರ್ನಿ ಮಾಡಾದ್ಮೇಲೆ ಎಲ್ರಿಗೂ ಹಸ್ವಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲೇ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ರೆಸ್ಟೋರೆಂಟ್ಗೆ ಬಂದ್ವಿ. ಸೊ ಬ್ರೇಕ್ಫಾಸ್ಟ್ ತಿನ್ಕೊಂಡು ನನ್ನ ಫೇವ್ರೆಟ್ ಕಾಫಿನ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ಮ್ಯೂಸಿಕ್ನ ಕೇಳಿಕೊಂಡು, ಡಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಬಟ್ ಮಜಾ ಏನಿತ್ತು ಅಂದರೆ, ಹೋಗ್ತಾ ಹೋಗ್ತಾ ಆ ಬೆಟ್ಟ ಗುಡ್ಡ ಗ್ರೀನರಿ ಎಲ್ಲ, ಆ ವ್ಯೂಸ್ ಎಲ್ಲ ಸೂಪರಾಗಿ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ನೋಡ್ಕೊಂಡು ಹೋಗೋಕ್ಕೆ ವಾವ್ ಫೀಲಿಂಗ್ ಇತ್ತು. ಆಬ್ವಿಯಸ್ಲಿ ಜರ್ನಿ ಮಾಡುತ್ತಾ ನಮಗೆ ಏನು ಕಾಣಿಸಿದ್ರು ಕುಡಿಬೇಕು, ತಿನ್ನಬೇಕು ಅನಿಸುತ್ತೆ. ಶುಗರ್ ಕೇನ್ ಜ್ಯೂಸ್ ನೋಡಿದ್ವಿ, ಸೊ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಇಬ್ಬರು ಮಾತಾಡ್ಕೊಂಡು ನಿಂತಿದ್ರು, ನಾನು ಮಾತ್ರ ಜ್ಯೂಸಿಗೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೆ. ಫೈನಲಿ ಜ್ಯೂಸ್ ಮಾತ್ರ ಸಖತ್ತಾಗಿತ್ತು, ಸ್ವೀಟಾಗಿತ್ತು. ಎಲ್ಲರೂ ಕುಡ್ಕೊಂಡು ವಾಪಸ್ ಹೊರಟ್ವಿ.
ಗೈಸ್, ಇಲ್ಲೊಂದು ವ್ಯೂ ನೋಡೋಕ್ಕೋಸ್ಕರ ಕಾರ್ ನಿಲ್ಸಿದ್ವಿ. ಎಷ್ಟು ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ.
ನಾವು ಆ್ಯಕ್ಚುಲಿ ಆನ್ the way ಹೋಗುವಾಗ ನೋಡಿ ನಿಲ್ಲಿಸಿದ್ದು, ಬಟ್ ಹಾಗೆ ಹೋಗಿದ್ರೆ ಡೆಫಿನೆಟ್ಲಿ ಮಿಸ್ ಮಾಡ್ಕೊಂಡಿರ್ತಾ ಇದ್ವಿ. ಎಂಥ ವ್ಯೂ ನೋಡಿ, ಆಬ್ಸಲ್ಯೂಟ್ಲಿ ಬ್ಯೂಟಿಫುಲ್. ಅದಕ್ಕೆ ನಿಲ್ಲಿಸಿ ಈ ಕಡೆಗೆ ಬಂದ್ವಿ ನೋಡೋಣ ಅಂತ.
Wow, it's just beautiful.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಗ್ರೂಪ್ ಫೋಟೋ ಎಲ್ಲ ತೊಗೊಂಡು ಮತ್ತೆ ಹೊರಟ್ವಿ. ನೀವು ಅನ್ಕೋತಾ ಇರ್ಬೋದಲ್ವ ನಾವೆಲ್ಲೇ ಹೋಗ್ತಾ ಇದ್ದೀವಿ ಅಂತ. ನಾವು ಆ್ಯಕ್ಚುಲಿ ಇವಾಗ ಹೋಗ್ತಾ ಇರೋ ಜಾಗ ಮಂಡ್ಯದಲ್ಲಿರೋ ಭರಚುಕ್ಕಿ ಫಾಲ್ಸ್ಗೆ.
ಗೈಸ್, ಈಗ ನಾವು ಭರಚುಕ್ಕಿ ಫಾಲ್ಸ್ ಬಂದಿದೀವಿ. I will show you the view. Oh my God, ಹೇಗಿದೆ ನೋಡಿ. Absolutely right time to visit. Oh my God, ನಮ್ಮ ಅಮ್ಮನ್ ಖುಷಿ ನೋಡಿ, ಖುಷಿ. ಫೋಟೋಗೆ ಪೋಸ್ಗಳು ಕೊಡ್ತಾ ಇದಾರೆ ನಮ್ಮ ಮನೇಲಿ ಎಲ್ರು. ಹೇಗಿತ್ತು ಭರಚುಕ್ಕಿ?
ನಾವು ಹೋಗಿದ್ದ ಫಸ್ಟ್ ಪ್ಲೇಸೇ ಎಷ್ಟು ಚೆನ್ನಾಗಿತ್ತು, ಅದರಿಂದ ಇನ್ನೂ ಜೋಶ್ ಬಂದು ನಾವು ನೆಕ್ಸ್ಟ್ ಹೋಗಿದ್ದೆ ಬಿಳಿಗಿರಿ ರಂಗಯ್ಯನ ಬೆಟ್ಟಕ್ಕೆ.
Hi girls. Govinda Govinda. This is the entrance.
ಒಂದು ಇಪ್ಪತ್ತರಿಂದ ಮೂವತ್ತು ಮೆಟ್ಲು ಹತ್ಕೊಂಡು ಬಂದಿದ ತಕ್ಷಣ ದೇವಸ್ಥಾನದ ಒಳಗಡೆ ಬರ್ತೀವಿ. ವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು, ದೇವಸ್ಥಾನವೂ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದಿನ ಆ್ಯಕ್ಚುಲಿ ತುಂಬ ರಶ್ಶು ಇತ್ತು. ರಶ್ ತುಂಬ ಇದ್ದಿದ್ದರಿಂದ ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ. ಅದಕ್ಕೆ ಬೇಗ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
View ನೋಡಿ guys, this view is like beautiful view.
ಸೊ ಈಗ ತಾನೇ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ ಮುಗಿಸ್ಕೊಂಡು ಬಂದ್ವಿ. ಈಗ ಲಂಚ್ಗೆ ಅಂತ ಆ, ಇಲ್ಲಿದು ಮಯೂರ ಹೋಟೆಲಲ್ಲಿ ನಿಲ್ಸಿದೀವಿ.
ಊಟ ಎಲ್ಲ ಮುಗಿಸ್ಕೊಂಡು
ನಾವು ಕೀರ್ತಿನಾರಾಯಣ ಟೆಂಪಲ್ ತಲಕಾಡುಗೆ ಬಂದಿದ್ದೀವಿ. ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಫುಲ್ಲು ಮರಳಿರುತ್ತೆ, ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಬೋದು. ಇದೇ ಟೆಂಪಲ್.
ಜಾಗ ಮಾತ್ರ ತುಂಬ ಪೀಸ್ಫುಲ್ ಆಗಿದೆ. ಕುತ್ಕೊಂಡಿದ್ರೆ ಹಾಗೆ ಕುತ್ಕೊಂಡೇ ಇರಬೇಕು ಅನಿಸುತ್ತೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಯಾರ ಜೊತೆ ಬಂದ್ರೂ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಅಲ್ಲೇ ಒಂದು ಕಲ್ಯಾಣಿನೂ ಇತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ.
ಇವಾಗ ತಲಕಾಡು ಸಂಗಮಕ್ಕೆ ಬಂದಿದ್ದೀವಿ. ತುಂಬ ಜನ ಆಲ್ರೆಡಿ ಆಟ ಆಡ್ತಾ ಇದ್ದಾರೆ, ಮತ್ತು ಅಷ್ಟೊಂದು ಕ್ಲೀನ್ ಅನಿಸ್ತಾ ಇಲ್ಲ. ಸೊ ಜಸ್ಟ್ ವಿಸಿಟ್ ಕೊಟ್ಟೋಗೋಣ ಅಂತ ಬಂದ್ವಿ. ಹೇಗಿದೆ ಅಂತ ತೋರಿಸ್ತೀನಿ. ಇಳಿಬೇಕಂತ ಅಂತೂ ಅನಿಸ್ತಾ ಇಲ್ಲ. ಅಲ್ಲಿ ಶೋ you ಹೇಗಿದೆ ಅಂತ, ಬಟ್ ವ್ಯೂ ತುಂಬ ಚೆನ್ನಾಗಿದೆ. ಸೊ ಈಗ ವಾಪಸ್ back to Bangalore after a great day. Full enjoy ಮಾಡಿಕೊಂಡು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ.
ನಾವು ವಾಪಸ್ ಬ್ಯಾಂಗ್ಳೂರಿಗೆ ಹೊರಟಾಗ ಆಲ್ಮೋಸ್ಟ್ ಸಂಜೆ ಆಗಿಬಿಟ್ಟಿತ್ತು. ಅದಕ್ಕೆ ಏನಾದರೂ ಲೈಟಾಗಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಎಮ್ ಟಿ ಆರಲ್ಲಿ ನಿಲ್ಲಿಸಿದ್ವಿ. ನನಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ಅಮ್ಮ ನನಗೆ ದೋಸೆ ತಿನ್ನಿಸ್ತಾಯಿದ್ರು. ತಿಂದಾದಮೇಲೆ ಇನ್ನೊಂದು ರೌಂಡ್ ಕಾಫಿ ಕುಡ್ಕೊಂಡು ವಾಪಸ್ ಬ್ಯಾಕ್ ಟು ಬ್ಯಾಂಗ್ಳೂರ್. ಅಷ್ಟೇ, ಇದಾಗಿತ್ತು ನಮ್ಮ ಇವತ್ತಿನ trip. Thank you so much for watching.
Almost time nine thirty. ಇವಾಗ ರೀಚ್ ಆಗಿದ್ದೀವಿ ಮನೆಗೆ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ನಾನು ಜಸ್ಟ್ ಗ್ಲಿಂಪ್ಸ್ ಆಫ್ ಆ ಟ್ರಿಪ್ ತೋರಿಸಿದ್ದೀನಿ. I hope you guys like it. Next ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye bye.